ದೇವರಿಗೆ ಮಹಿಮೆ ಉಂಟಾಗಲಿ. ಕ್ರಿಸ್ತೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಆತ್ಮೀಯರೇ, ಈ ದಿನದಲ್ಲಿ ಸಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸುವ ಹಾಗೆ ಆದಿಕಾಂಡ ಪುಸ್ತಕ ಹದಿನೈದನೇ ಅಧ್ಯಾಯ ಆರನೇ ವಚನವನ್ನು ಓದಿ ಧ್ಯಾನಿಸೋಣ. ಅಬ್ರಾಮನು ಯೆಹೋವನನ್ನು ನಂಬಿದನು, ಯೆಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು, ನಮ್ಮ ಮೂಲ ಪಿತೃವಾದಂಥ ಅಬ್ರಾಮನಲ್ಲಿ ಇಸ್ರಾಯೇಲ್ ಜನರೆಲ್ಲರೂ ಆಶೀರ್ವಾದಕ್ಕೆ ಪಾತ್ರರಾಗಿರ್ತಾರೆ. ಕ್ರಿಸ್ತನಲ್ಲಿ ಹೊಸ ಒಡಂಬಡಿಕೆ ದೇವಜನರಾದಂಥ ನಾವು ಒಬ್ಬೊಬ್ಬರು ಆಶೀರ್ವದಿಸಲ್ಪಡುತ್ತೇವೆ. ಅಬ್ರಾಮನ ಜೀವಿತದಲ್ಲಿ ಅವನೊಳಗೆ ಒಂದು ದೃಢವಾದಂಥ ಅಚಲವಾದಂಥ ನಂಬಿಕೆ ಇದ್ದಿತ್ತು ಪ್ರಿಯರೇ. ಕರ್ತನಾದ ಯೆಹೋವನು ಅಬ್ರಾಮನಿಗೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಎಂಬುದಾಗಿ ಹೇಳ್ತಾನೆ. ಆಗ ಅಬ್ರಾಮನು ಅಬ್ರಾಮನ ಪರಿಸ್ಥಿತಿ ಹೇಗಿತ್ತೆಂಬುದಾಗಿ ನಾವು ಸ್ವಲ್ಪ ಯೋಚಿಸಿ ನೋಡುವಾಗ, ಆ ದಿನಗಳಲ್ಲಿ ಯಾವ ಆಶ್ರಯವೇ ಇಲ್ಲದಂತೆ ಇರುವಂಥ ಒಂದು ಪರಿಸ್ಥಿತಿ ಆಗಿತ್ತು. ಎಲ್ಲಿ ನೋಡಿದರೂ ಕೊಲೆ ಕೊಳ್ಳೆಗಳು ತುಂಬಿದಂಥ, ಅನಾಗರಿಕತೆಯೇ ಇಲ್ಲದಂಥ, ಅನಾಗರಿಕತೆಯಿಂದ ಕೂಡಿದಂಥ ದಿನಗಳಾಗಿದ್ದವು ಪ್ರಿಯರೇ. ಆದರೂ ಅಬ್ರಾಮನು ಕರ್ತನ ಮಾತನ್ನು ಆತನು ನಂಬುತ್ತಾನೆ. ಆತನ ಮಾತು ಹೇಳಿದ ಒಡನೆ ಆತನ ಹಿಂದೆ ಹೊರಟು ಹೋಗುವುದನ್ನು ನೋಡುತ್ತೇವೆ ಪ್ರಿಯರೇ. ಇದನ್ನು ಕುರಿತು ಇಬ್ರಿಯ ಪತ್ರಿಕೆಯಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಇಬ್ರಿಯ ಹನ್ನೊಂದು ಎಂಟರಲ್ಲಿ, ನಂಬಿಕೆಯಿಂದಲೇ ಅಬ್ರಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಾಗಿದ್ದ ಸ್ಥಳಕ್ಕೆ ಹೊರಟು ಹೋದನು. ತಾನು ಹೋಗಬೇಕಾದ ಸ್ಥಳವು ಯಾವುದೆಂದು ತಿಳಿಯದೆ ಹೊರಟನು ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಅಬ್ರಾಮನಲ್ಲಿ ದೂರದೃಷ್ಟಿ ಇದ್ದಿತ್ತು ಪ್ರಿಯರೇ. ಅದನ್ನು ಪರಲೋಕದ ದಾಹವೆನ್ನಬಹುದು. ಆತನು ದೇವರನ್ನು ಬಹಳವಾಗಿ ನಂಬಿದ್ದನು. ಈ ಭೂಲೋಕದ ಆಶೀರ್ವಾದಗಳ ಮೇಲೆ ತನ್ನ ಮನಸ್ಸನ್ನು ಕೇಂದ್ರೀಕರಿಸದೆ ಪರಲೋಕವನ್ನು ಕುರಿತಾದಂಥ ದರ್ಶನವನ್ನು ಅಬ್ರಾಮನು ಹೊಂದಿದವನಾಗಿದ್ದನು. ಆದುದರಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಆತನೇನು ಮಾಡ್ತಾನೆ ಅಂದರೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕ್ತಾನೆ ಪ್ರೇರೆ. ಯಾಕೆಂದರೆ ಅವನು ಶಾಶ್ವತವಾದ ಅಸ್ತಿವಾರವುಳ್ಳ ಪಟ್ಟಣವನ್ನು, ಅಂದರೆ ದೇವರ ದೇವರು ಸಂಕಲ್ಪಿಸಿದಂಥ ಅಥವಾ ದೇವರು ನಿರ್ಮಿಸಿದಂಥ ಪಟ್ಟಣವನ್ನು ಆತನು ಎದುರು ನೋಡ್ತಾ ಇದ್ದಾನೆ ಎಂಬುದಾಗಿ ನಾವು ಇಬ್ರಿಯ ಪುಸ್ತಕದಲ್ಲಿ ನೋಡ್ಬೋದು ಪ್ರೇರೆ. ಹೌದು, ಅಬ್ರಾಮನು ಪ್ರತಿಯೊಂದು ಕಾರ್ಯಕ್ಕೂ ಕರ್ತನನ್ನೇ ಆತನು ಬಹಳವಾಗಿ ನಂಬಿರ್ತಾನೆ. ಸಂತಾನವಿಲ್ಲವಲ್ಲ ಎಂಬ ಒಂದು ಕೊರಗು ಅವನಲ್ಲಿತ್ತು. ಆದರೆ ಕರ್ತನಲ್ಲಿ ಆತನು ಎಲ್ಲ ಸಮಯದಲ್ಲಿ ಬೇಡ್ಕೊಳ್ತಾ ಇದ್ದನು. ಕರ್ತನು ಆತನಿಗೆ ಹೇಳ್ತಾನೆ, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಎಂದು ವಾಗ್ದಾನ ಮಾಡುತ್ತಾನೆ ಪ್ರೇರೆ. ಹೌದು, ಅಬ್ರಾಮನು ಈ ವಾಗ್ದಾನವನ್ನು ನಂಬಿರ್ತಾನೆ. ವಾಕ್ಯವು ಹೇಳುತ್ತದೆ, ಅಬ್ರಾಮನು ಯೆಹೋವನ ನಂಬಿದನು, ಯೆಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿಯನ್ನು ಎಣಿಸಿದನೆಂಬುದಾಗಿ ಆದಿಕಾಂಡ ಪುಸ್ತಕ ಹದಿನೈದನೇ ಅಧ್ಯಾಯ ಆರನೇ ವಚನದಲ್ಲಿ ಇದನ್ನು ನಾವು ಓದ್ತೇವೆ ಪ್ರೇರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಅಬ್ರಾಮನ ನಂಬಿಕೆಯಲ್ಲಿ ದೃಢತೆ ಇದ್ದಿತ್ತು. ಅದು ಅದು ಅಲುಗಾಡುವಂಥ ನಂಬಿಕೆ ಆಗಿರಲಿಲ್ಲ, ಅದನ್ನು ಅಪನಂಬಿಕೆ ಆಗಿರಲಿಲ್ಲ. ದೇವರು ಸತ್ತವರನ್ನು ಬದುಕಿಸುವನಾಗಿಯೂ ಇದ್ದಾನೆಂದು ಅಬ್ರಾಮನು ನಂಬಿದನು. ನಿನ್ನ ಸಂತಾನವು ನಕ್ಷತ್ರಗಳಷ್ಟಾಗುವುದು ಎಂಬುದಾಗಿ ತನಗೆ ಹೇಳಲ್ಪಟ್ಟ ಮಾತು ನೆರವೇರುವುದಕ್ಕೆ ಮಾರ್ಗ ತೋರದೆ ಇರುವಾಗಲೂ ಸಹ ಅಬ್ರಾಮನ ನಿರೀಕ್ಷೆಗೆ ಆಸ್ಪದವಿಲ್ಲದೆ ಇರುವಾಗಲೂ ನಿರೀಕ್ಷ ನಿರೀಕ್ಷಿಸಿ ಅವನು ದೇವರು ಖಂಡಿತವಾಗಿ ಕೊಡ್ತಾನೆ ಎಂಬುದಾಗಿ ನಂಬಿದ್ದನು ಪ್ರೇರೆ. ಹೌದು, ಮಾತ್ರವಲ್ಲದೆ ಅವನು ದೇವರನ್ನ ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನ ನೆರವೇರಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆಂಬುದಾಗಿ ಪೂರ ಭರವಸೆ ಇಟ್ಟು ದೃಢ ನಂಬಿಕೆಯುಳ್ಳವನಾಗಿರ್ತಾನೆ ಪ್ರೇರೆ. ಆದುದರಿಂದ ಆ ನಂಬಿಕೆಯು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತ್ತು ಪ್ರೇರೆ. ಅವನಿಗೋಸ್ಕರ ಮಾತ್ರವಲ್ಲದೆ ನಮಗೋಸ್ಕರವೂ ಬರೆದಿರುವಂಥದ್ದು ಎಂಬುದಾಗಿ ರೋಮಾಪುರದ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರಲ್ಲಿ ಇದನ್ನು ನಾವು ಓದ್ತೇವ್ರಿ. ನೀವು ಸಮಯ ಸಿಕ್ಕಾಗ ಅದನ್ನು ಓದಿ ಧ್ಯಾನ ಮಾಡಿರಿ. ಆದ್ದರಿಂದ ದೇವರ ಮಕ್ಕಳೇ, ಕರ್ತನ ಮಾತಿಗೆ ವಿಧೇಯರಾಗಿದ್ದು ಆತನ ಆಶೀರ್ವಾದವನ್ನು ಹೊಂದಿಕೊಳ್ಳುವವರಾಗಿರೋಣ. ಅಬ್ರಾಮನ ಕಾಲದಲ್ಲಿ ಕರ್ತನು ಮಾತನಾಡಿದಂತೆ ಈಗ ಕೂಡ ಮಾತನಾಡುವನಾಗಿದ್ದಾನೆ. ಆತನು ಮಾತನಾಡಲಿಲ್ಲವಾದರೂ ಕೂಡ ಆತನ ಮಾತುಗಳು ಆಜ್ಞೆಗಳಾಗಿ ನಿಬಂಧನೆಗಳಾಗಿ ನಮಗೆ ಬರೆದುಕೊಡಲ್ಪಟ್ಟಿದೆ ಸತ್ಯವೇದದಲ್ಲಿ ಪ್ರೇರೆ. ಅದಕ್ಕೆ ನಾವು ಸತ್ಯವೇದಕ್ಕೆ, ದೇವರ ವಾಕ್ಯಕ್ಕೆ ನಾವು ವಿಧೇಯರಾದರೆ ನಾವು ಆಶೀರ್ವಾದಕ್ಕೆ ಪಾತ್ರರಾಗುತ್ತೇವೆ. ಕರ್ತನನ್ನು ನಂಬಿದವರಿಗೆ ಆಶಾಭಂಗವಾಗುವುದೇ ಇಲ್ಲ ಪ್ರೇರೆ, ಇಲ್ಲವೆಂದು ಸತ್ಯವೇದದಲ್ಲಿ ಹೇಳ್ತದೆ. ಅದು ಎಂದಿಗೂ ನಮಗೆ ಆಶಾಭಂಗ ಪಡಿಸೋದಿಲ್ಲ ಎಂಬುದಾಗಿ. ಹೌದು, ಪದೇ ಪದೇ ಹೇಳ್ತದೆ. ಯೋವೇಲನ ಪುಸ್ತಕ ಎರಡು ಇಪ್ಪತ್ತೇಳನ್ನು ಓದ್ ನೋಡ್ರಿ. ಅದರಿಂದಲೇ ನಂಬಿಕೆಯಲ್ಲಿ ದೃಢಚಿತ್ತರಾಗಿದ್ದು ಆಶೀರ್ವಾದಕ್ಕೆ ನಾವು ಪಾತ್ರರಾಗಿರೋಣ. ದೇವ ಮಕ್ಕಳೇ, ವಾಗ್ದಾನಗಳನ್ನು ಹಿಡಿದುಕೊಳ್ಳುವಾಗ ನಂಬಿಕೆ ಹೆಚ್ಚುವುದು, ಅದ್ಭುತಗಳು ನಡೆಯುವು. ಅಬ್ರಾಮನು ನಂಬಿಕೆಯಲ್ಲಿ ದೃಢವಾಗಿದ್ದನು, ತಡವಾದರೂ ವಾಗ್ದಾನವನ್ನು ನೆರವೇರಿಸಲು ನಮ್ಮ ದೇವರಾದ ಕರ್ತನು ಶಕ್ತನು, ಮಾತ್ರವೇ ಅಲ್ಲ ಸರ್ವಶಕ್ತನಾಗಿದ್ದಾನೆ ಎಂಬುದಾಗಿದ್ದರಿಂದ ದೃಢಚಿತ್ತರಾಗಿ ನಂಬಿಕೆಯಲ್ಲಿ ಮುಂದುವರೋಣ. ಕರ್ತನು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಈ ದಿನಗಳಲ್ಲಿ ನಾವು ಯಾವ ವಿಷಯದಲ್ಲಿಯೂ ಕೂಡ ಕಳವಳ ಪಡುವಂಥದ್ದು ಬೇಡ. ಯಾಕಂದರೆ ದೇವರು ಖಂಡಿತವಾಗಿ ಆತನು ವಾಗ್ದಾನ ಮಾಡಿದ್ದಾನೆ. ಆತನು ವಾಗ್ದಾನ ಮಾಡಿದಂಥ ದೇವರು ಆತನು ನಂಬಿಗಸ್ತನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡೇ ಮಾಡ್ತಾನೆ. ನಾವು ಮಾಡಬೇಕಾಗಿದ್ದು ಒಂದೇ, ಆತನ ಆಜ್ಞೆಗಳನ್ನು, ಆತನ ಉಪದೇಶಗಳನ್ನು, ಆತನ ಜೀವವುಳ್ಳ ವಾಕ್ಯಗಳನ್ನು ನಾವು ಕೇಳಿ ಅದರ ಪ್ರಕಾರವಾಗಿ ನಾವು ಜೀವಿಸುವಾಗ ಮಾತ್ರ ದೇವರಲ್ಲಿ ಪರಿಪೂರ್ಣವಾದಂಥ ನಂಬಿಕೆ ಇಡುವಾಗ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡಿ ಅತಿಶಯ ಕಾರ್ಯಗಳನ್ನು ಮಾಡುವನಾಗಿದ್ದಾನೆ. ದೇವರು ತಾನೇ ಈ ದಿನದಲ್ಲಿ ನಿಮ್ಮ ಎಲ್ಲ ಕಷ್ಟಗಳು ತೀರಲ್ಪಡಲಿ, ನಿಮ್ಮೆಲ್ಲ ಬಯಕೆಗಳು ಬೇಡಿಕೆಗಳು ಈಡೇರಲ್ಪಡಲಿ. ದೇವರು ತಾನೇ ನಮ್ಮನ್ನು ಅತಿಶಯವಾಗಿ ಆಶೀರ್ವಾದ ಮಾಡಲಿ. ನಿರೀಕ್ಷೆಯುಳ್ಳವರಾಗಿರೋಣ, ನಿರಾಶೆಗೊಳ್ಳದೆ ಇಡೀ ದಿನವನ್ನು ಆಶೀರ್ವಾದದಾಯಕವಾಗಿ ಸಂತೋಷಕರವಾಗಿ ನಿಮಗೆ ದೇವರು ತಾನೇ ಅನುಗ್ರಹ ಮಾಡಲೆಂಬುದಾಗಿ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್. Praise the Lord.